ಪೊಲೀಸ್ ಮಹಾನಿರೀಕ್ಷಕರಾಗಿ ಬಿ.ರಮೇಶ್ ಅಧಿಕಾರ ವಹಿಸಿಕೊಂಡರು. ಪೂರ್ವ ವಲಯದ ಪೊಲೀಸ್ ಮಹಾನಿರೀಕ್ಷಕ ಡಾಕ್ಟರ್ ಕೆ ತ್ಯಾಗರಾಜನ್ ನೂತನ ಪೂರ್ವ ವಲಯದ ಪೊಲೀಸ್ ಮಹಾನಿರೀಕ್ಷಕ ಬಿ.ರಮೇಶ್ ಅವರಿಗೆ ಅಧಿಕಾರ ಹಸ್ತಾಂತರಿಸಿದರು. ಅಧಿಕಾರ ವಹಿಸಿಕೊಂಡ ನಂತರ ಮಾತನಾಡಿದ ನೂತನ ಐಜಿಪಿ ಬಿ.ರಮೇಶ್, ತಮ್ಮದು ಮೂಲತಃ ತೆಲಂಗಾಣದ ವಾರಂಗಲ್, ಕರ್ನಾಟಕದ ರಾಯಚೂರು, ಚಿಂತಾಮಣಿ, ಹಾವೇರಿ, ಬೆಂಗಳೂರು ಪಶ್ಚಿಮ ಭಾಗಗಳಲ್ಲಿ ವಿವಿಧ ಹುದ್ದೆಗಳನ್ನು ನಿರ್ವಹಿಸುತ್ತೇನೆ. ಮೈಸೂರು ಕಮಿಷನರ್ ಆಗಿ 2022ರ ನವೆಂಬರ್ನಿಂದ ಕಾರ್ಯನಿರ್ವಹಿಸುವುದಾಗಿ ತಿಳಿಸಿದರು.
ಶಿವಮೊಗ್ಗ ಬರೋದು ಪೂರ್ವವಲಯಕ್ಕೆ ಬರಲ್ವಾ? ಅಧಿಕಾರ ಸ್ವೀಕಾರ ಮತ್ತೆ ಇಲ್ಲಿಗೆ ಬರುತ್ತೆ, ಇಲ್ಲಿಗೆ SP.